Welcome back to Navya Devi Prasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಇತ್ತೀಚಿನ ಈ ಕಾಲಘಟ್ಟದಲ್ಲಿ ನಾವು ಎಲ್ಲ ಕಡೆ ಕೇಳುತ್ತಿರುವಂತಹ ವಿಷಯ heartattack, ಅಂದರೆ ಹೃದಯಾಘಾತ. ದಿನ ಬೆಳಗಾದರೆ ಸಾಕು ಅತಿ ಹೆಚ್ಚಾಗಿ ಕೇಳುವ ಸುದ್ದಿ. ಆದರೆ ಪ್ರತಿಯೊಬ್ಬರಿಗೂ ಇರುವ ಒಂದೇ ಒಂದು ದೊಡ್ಡ ಚಿಂತೆ ಏನಂದರೆ, ಇದಕ್ಕೆ ಕಾರಣ ಏನಿರಬಹುದೆಂದು. ತಲೆಯಲ್ಲಿ ನಾನಾ ರೀತಿಯ ಆಲೋಚನೆಗಳು ಅಲ್ವಾ? ನಾನು ಕೇಳಿರುವ ಮತ್ತು ನನಗೆ ತಿಳಿದಿರುವ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮ್ಮ ಜೀವನ ಶೈಲಿ ಬದಲಾಗಿದೆ. ಮದುವೆ ಸಮಾರಂಭಗಳಲ್ಲಿ ಮಂಗಳವಾದ್ಯ, ಗಟ್ಟಿ ಮೇಳದ ಬದಲಾಗಿ ಡಿಜೆ ಶುರುವಾಗಿದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಶಬ್ದ ಮಾಲಿನ್ಯದಿಂದ ಹೃದಯಾಘಾತಗಳು, ಹೃದಯ ಸ್ತಂಭನ ಸಂಭವಿಸ್ತದೆ. ಈ ವಿಷಯಗಳು ವೈಜ್ಞಾನಿಕವಾಗಿ ಗೊತ್ತಿರುವಂಥದ್ದೇ. ಎಲ್ಲ ವಿಷಯಗಳಲ್ಲಿ ಒಳ್ಳೆದ್ದು ಕೆಟ್ಟದ್ದು ಅಂತ ಇದ್ದೇ ಇದೆ. ನಾವು ಜೋರಾಗಿ ಸೌಂಡ್ ಇಟ್ಟಾಗ ಕೆಲವೊಬ್ಬರಿಗೆ ತುಂಬ ಖುಷಿ ಆಗ್ಬೋದು, ಇನ್ನು ಕೆಲವರಿಗೆ ತುಂಬ ನೋವಾಗ್ತದೆ.
ನಾವು ಜೋರಾಗಿ ಸೌಂಡ್ಸನ್ನು ಕೊಟ್ಟಾಗ ಅದನ್ನು ಹೃದಯಕ್ಕೆ ತಡೆದುಕೊಳ್ಳುವಂತಹ ಶಕ್ತಿ ಇರೋದಿಲ್ಲ.
ಸೌಂಡ್ಸ್ ಜೋರಾಗಿ ಹಾಕಿದಾಗ ಮೆದುಳಿನಿಂದ ಎರಾಟಿಕ್ ಇಂಪಲ್ಸಸ್ ಬಂದು ಹೃದಯದ ಮಿಡಿತ ಏರಿಳಿತವಾಗಿ ಎದೆ ಡಬಡಬ ಅಂತ ಹೇಳಿ ಅಲ್ಲೇ ಕುಸಿದು ಈ ಥರ ಯಾಕೆ ಆಗ್ತದೆ ಅಂತ ಹೇಳಿದರೆ, ಸೌಂಡನ್ನು ನಾವು ಜೋರಾಗಿ ಕೊಟ್ಟಾಗ ರಕ್ತನಾಳದ ಒಳಪದರ ಡ್ಯಾಮೇಜ್ ಆಗಿ ಹೃದಯದ ಬಡಿತ ನಿಂತು ಹೋಗ್ಬೋದು.
ಈ
ನಾವು ಸಾಧ್ಯವಾದಷ್ಟು ನಮಗೆ ತಿಳಿದಿರುವುದನ್ನು ಜನಸಾಮಾನ್ಯರಿಗೆ ತಿಳಿಸಿ ಹೇಳಬೇಕು. ಈ ಥರ ಸೌಂಡ್ಸ್ನಿಂದ ಹೃದಯಕ್ಕೆ, ಮೆದುಳಿಗೆ ತೊಂದರೆ ಆಗ್ತದೆ, ಈ ಥರ ಜೋರಾದ ಮ್ಯೂಸಿಕ್ ಒಳ್ಳೆಯದಲ್ಲ ಅಂತ. ಸಂಗೀತವೆಂಬುದು ಆರೋಗ್ಯವನ್ನು ಸರಿಪಡಿಸುವಂತಹ ಔಷಧಿ, ಹಾಗಂತ ಜೋರಾದ ಡಿಜೆ ಅಲ್ಲ. ಪಾಶ್ಚಾತ್ಯ ಸಂಸ್ಕೃತಿ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ನಮ್ಮ ಸಂತೋಷ ಇನ್ನಷ್ಟು ಹೆಚ್ಚಾಗಬೇಕು, ನಾವು ಇನ್ನಷ್ಟು ಸಂಭ್ರಮದಿಂದ ಇರಬೇಕು ಅಂತೇಳಿ ಈ ಡಿಜೆ ಸೌಂಡ್ಸನ್ನು ಹಾಕುವಂಥದ್ದು. ಅದರ ಬದಲಾಗಿ ಭಜನೆ, ಭಕ್ತಿಗೀತೆ, ಸಂಗೀತ ಇದರಿಂದ ಕೂಡ ನಾವು ತುಂಬಾ ಸಂತೋಷ ಪಡ್ಬೋದು, ಸಂಭ್ರಮಿಸ್ಬೋದು. ಆದರೆ ಡಿಜೆ ಸೌಂಡ್ಸಿಂದ ಮಾತ್ರ ಅಲ್ಲ ಹೃದಯಾಘಾತ ಆಗುವಂಥದ್ದು, ಇನ್ನೂ ಕೂಡ ಕೆಲವೊಂದು ವಿಷಯಗಳಿಂದ ಹೃದಯಾಘಾತ ಸಂಭವಿಸ್ತದೆ. ದುರಭ್ಯಾಸಗಳು, ಸ್ಮೋಕಿಂಗ್, ಡ್ರಿಂಕಿಂಗ್, ಡ್ರಗ್ಸ್, ಅತಿಯಾದ ಮಾಂಸಾಹಾರಿ, ರಾತ್ರಿ ಪಾರ್ಟಿ ಮಾಡುವಂಥದ್ದು, ನಿದ್ದೆಗೆಟ್ಟಿರುವಂಥದ್ದು, ಮತ್ತು ಮಾನಸಿಕ ಒತ್ತಡ, ಇವುಗಳು ಕೂಡ ಹೃದಯಾಘಾತ ಸಂಭವಿಸಲಿಕ್ಕೆ ಕಾರಣಗಳಾಗ್ತವೆ. ಮಾನಸಿಕ ಒತ್ತಡ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ಳೋದು, ರೇಗಾಡೋದು, ಬೇಜಾರು ಮಾಡ್ಕೊಳ್ಳೋದು, ಯಾರ್ಯಾರ ಜೊತೆನೋ ಹೋಗಿ ಜಗಳ ಆಡಿ ಬರೋದು, ಇದರಿಂದ ಮೆದುಳಿಗೆ ಮತ್ತು ಹೃದಯಕ್ಕೆ ತೊಂದರೆ ಆಗ್ತದೆ. ನಮ್ಮ ಮೆದುಳಿಗೆ ಆಗುವಂತಹ ಎಫೆಕ್ಟ್ ನಮ್ಮ ಹೃದಯಕ್ಕೆ ಆಗ್ತದೆ, ಹೃದಯಕ್ಕೆ ಆದಂತಹ ಎಫೆಕ್ಟ್ ನಮ್ಮ ಶರೀರಕ್ಕೆ ಆಗ್ತದೆ. ಸೊ ಹೀಗೇನೆ ಒಂದರಿಂದ ಒಂದಕ್ಕೆ ಕನೆಕ್ಷನ್ ಇರ್ತದೆ. ನಾವು ಆದಷ್ಟು ಸಂತೋಷಕರ ಜೀವನವನ್ನು ಯಾವ ರೀತಿ ನಡೆಸಬೇಕು ಅಂದರೆ, ಅತಿಯಾದ ಚಿಂತೆ ಮಾಡುವುದನ್ನು ಬಿಟ್ಟು, ಕೆಟ್ಟ ಕೆಲಸಗಳು, ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಳ್ಳೆಯ ಜೀವನ ಯಾವ ರೀತಿ ನಡೆಸಬೇಕು ಅದನ್ನು ಯೋಚನೆ ಮಾಡಬೇಕಾಗ್ತದೆ. ಹಾಗೇನೆ BP low ಆದರೂ ಕಷ್ಟನೇ, BP high ಆದರೂ ಕಷ್ಟನೇ, ಹಾರ್ಟ್ ರೇಟ್ ಕಡಿಮೆ ಆದರೂ ಕಷ್ಟನೇ, ಹಾರ್ಟ್ ರೇಟ್ ಹೆಚ್ಚಾದರೂ ಕಷ್ಟನೇ. ಹಾಗೆ ಇದು ಸಮಾನವಾಗಿ ಇರಬೇಕು, ಹೆಚ್ಚು ಕಡಿಮೆ ಆಗಬಾರ್ದು. ಸೊ ಹಾಗೆಯೇ ಆಹಾರದಲ್ಲಿ ಇತಿಮಿತಿ ಇರಬೇಕು. ಹಾಲು, ಹಣ್ಣು ಹಂಪಲು ಈ ಥರ ಸಸ್ಯಾಹಾರವನ್ನೇ ಹೆಚ್ಚಾಗಿ ತಿನ್ನಬೇಕು, ಸಮಯಕ್ಕೆ ಸರಿಯಾಗಿ ಸೇವಿಸಬೇಕು.
ಮಿತಿಮೀರಿ ತಿನ್ನೋದು, ಸಿಕ್ಕಿ ಸಿಕ್ಕಿದೆಲ್ಲ ತಿನ್ನೋದು, ಈ ಥರ ಮಾಡಿದರೆ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತದೆ. ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗ್ತದೆ. ಸಿರಿಧಾನ್ಯಗಳನ್ನು ಹೆಚ್ಚಾಗಿ ತಿನ್ನಬೇಕು. ಅಂದರೆ ರಾಗಿ, ಜೋಳ, ನವಣೆ, ತರಕಾರಿ ತಿನ್ನಬೇಕು. ವೈದ್ಯರೊಬ್ಬರು ಹೇಳ್ತಾರೆ, ಸಿರಿಧಾನ್ಯಗಳು ಮತ್ತು ತರಕಾರಿಗಳನ್ನು ಹೆಚ್ಚಾಗಿ 2-3 ಸಾರಿ ಅಥವಾ 2-3 ಥರದ ತರಕಾರಿಗಳನ್ನು ದಿನದಲ್ಲಿ ತಿಂದರೆ 28% heartattack ಆಗುವುದನ್ನು ಕಡಿಮೆ ಮಾಡ್ಬೋದು ಅಂತ. ಹಾಗೆಯೇ ಹಣ್ಣುಗಳನ್ನು ತಿಂತಾ ಹೋದರೆ 32% heartattack ಆಗೋದು ಕಡಿಮೆಯಾಗ್ತದೆ ಅಂತ ಹೇಳ್ತಾರೆ. ಇವೆಲ್ಲವನ್ನು ನೀವು ತಿಂದು ಕೂಡ DJ ಹಾಕ್ಕೊಂಡು ತುಂಬ ಸೌಂಡ್ಸ್ ಹಾಕ್ಕೊಂಡು ಕುಣಿದರೆ 72% heartattack ಆಗೋದು ಗ್ಯಾರಂಟಿ ಅಂತ ಹೇಳಿ. DJ ಮಾತ್ರ ಅಲ್ಲ, ಅದರೊಟ್ಟಿಗೆ ಕುಡಿಯೋದು, ಕುಣಿಯೋದು ಇವೆಲ್ಲವೆಲ್ಲ ಸೇರಿ heartattack ಮಾಡಿಬಿಡ್ತದೆ. ನಾವು ಯೋಗ ಮಾಡುವುದನ್ನು ನಮ್ಮ ಜೀವನದಲ್ಲಿ ಬೆಳೆಸಿಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಹೃದಯವೆಂಬುದು ಅತಿ ಅಮೂಲ್ಯವಾದಂಥ ಆಸ್ತಿ, ಅದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಈ ಹೃದಯಾಘಾತ ಸಂಭವಿಸುವ ಕೆಲವೊಂದು ಗುಣಲಕ್ಷಣಗಳನ್ನು ನಾನು ಹೇಳ್ತೇನೆ. ಯಾವಾಗ ಎದೆ ಮಧ್ಯದಲ್ಲಿ ಉರಿ ಅಥವಾ ಭಾರ, ನೋವು ಥರ ಬಂದು ಅದು ಎಡಭುಜ, ಅಲ್ಲಿಂದ ಮತ್ತೆ ಎಡಗೈ, ಅಲ್ಲಿಂದ ಮತ್ತೆ ಬೆನ್ನಿಗೆ ಬರ್ತಾ ಇದ್ದರೆ, ಆ ಹೊತ್ತಿನಲ್ಲಿ ಮೈ ಬೆವರ್ತಾ ಇದ್ದರೆ, ಸುಸ್ತಾದ ಹಾಗೆ ಆಗ್ತಾ ಇದ್ದರೆ ಅದು ಎದೆ ನೋವು ಅಂತ ಹೇಳಿ ಅರ್ಥ. ಅದು ಕೇವಲ 2-3 ನಿಮಿಷ ಇರುತ್ತೆ ಅಷ್ಟೇ. ನಾವು ಕೂತ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡ ತಕ್ಷಣ ಅದು ಹೊರಟೋಗುತ್ತೆ. ಆದರೆ ಅರ್ಜೆಂಟಾಗಿ ಹಾಸ್ಪಿಟಲಿಗೆ ಹೋಗಬೇಕಾಗುತ್ತೆ. ಏನಾದರೂ ನನಗೆ ಕಡಿಮೆ ಆಯಿತು ಅಂತ ಮನೆಯಲ್ಲೇ ಕೂತ್ಕೊಂಡ್ರೆ ಖಂಡಿತ ಜೀವ ಹೊರಟೋಗುತ್ತೆ. ಅದು ಎದೆ ನೋವು, heartattack ಆಗುವಂತಹ ಒಂದು ಮುನ್ಸೂಚನೆಯನ್ನು ಕೊಡುವಂಥದ್ದು. ಹೃದಯಕ್ಕೆ ರಕ್ತ ಸರಬರಾಜು ಕಡಿಮೆ ಆದಾಗ ಈ ಥರದ ಎಚ್ಚರಿಕೆಯನ್ನು ಕೊಡುವಂಥದ್ದು. ಏನಾದರೂ ನಿರ್ಲಕ್ಷ್ಯ ಮಾಡಿದರೆ ಖಂಡಿತ ತೊಂದರೆಯಾಗುತ್ತೆ. ಹಾಗೆಯೇ ಶಬ್ದ ಮಾಲಿನ್ಯ ಮತ್ತು ಈ ಥರ ತಿನ್ನುವ ಆಹಾರ ಎಲ್ಲ ಹೇಳಿದೆ. ಹಾಗೆಯೇ ವಾಯು ಮಾಲಿನ್ಯದಿಂದ ಕೂಡ ಹೃದಯಾಘಾತಗಳು ಸಂಭವಿಸ್ತದೆ. ಈ ವಾಯು ಮಾಲಿನ್ಯದಿಂದ ಹೇಗೆ ದೂರವಿರಿಸ್ಬೋದು ಅಂತ ಹೇಳಿದರೆ, ಅಂಥ ಜಾಗಗಳಿಗೆ ಮಾಸ್ಕ್ ಹಾಕಿಕೊಂಡು ಹೋದರೆ ನಾವು ಸೇಫ್ ಆಗಿರ್ಬೋದು. ಇವುಗಳೆಲ್ಲ ಕೂಡ ಹೃದಯಾಘಾತ ಸಂಭವಿಸುವಂತಹ ಲಕ್ಷಣಗಳು. ನಾನು ಯಾವುದರಿಂದೆಲ್ಲ ಸಂಭವಿಸ್ತದೆ ಮತ್ತು ಯಾವುದರಿಂದ ದೂರವಿರಬೇಕು, ಯಾವ ರೀತಿಯ ಜೀವನವನ್ನು ಮಾಡಬೇಕು, ಈ ರೀತಿಯೆಲ್ಲ ನನಗೆ ತಿಳಿದಿರುವ ಅಂಶಗಳು, ಅಂದರೆ ನಾನು ಓದಿರೋದಾಗಿರ್ಬೋದು, ನಾನು ಕೇಳಿರುವ ವಿಷಯಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ತಿಳಿಸೋಣ ಅನ್ನುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿರುವಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಇರೋಣ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ.